ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡು ಹೆಂಗಾದ್ರ ಎಲ್ಲಿಗೇನು ಹೋಗಿದ್ದಿ? ಏ ಓದ್ತದ ಓದ್ತದ ಓದ್ತದ.
ಬಿಡಿ, ಅದು ಬಿಡ್ಬೇಡ. ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ.
ಒಬ್ಬ ನೀರಿನಲ್ಲಿ ಬಿದ್ದಿದ್ದಾನೆ. ಹಾಗೋ ಹೀಗೋ ಈಜಿಕೊಂಡು ಬಂಡೆ ಹತ್ತಿ ಪ್ರಾಣ ಉಳಿಸ್ಕೊಂಡಿದ್ದಾನೆ. ಯಾಮಾರಿದ್ರೆ ಇವನ ಪ್ರಾಣ ಹೋಗೋದು ಗ್ಯಾರಂಟಿ. ಆದ್ರೆ ಅದೇ ವ್ಯಕ್ತಿ ಕಿರುಚುತ್ತಿದ್ದಾನೆ. ಅಲ್ಲೊಬ್ಳು ಯುವತಿಯನ್ನ ತೋರಿಸಿ ಆಕೆಯನ್ನ ಹಿಡೀರಿ ಬ್ರೋ, ಬಿಡಬೇಡಿ ಬ್ರೋ ಅಂತಿದ್ದಾನೆ. ಈಗ ಅಲ್ಲಿದ್ದವರು ಏನ್ ಮಾಡ್ಬೇಕು? ಆಕೆಯನ್ನ ಹಿಡ್ಕೋಬೇಕಾ ಅಥವಾ ಆತನನ್ನ ರಕ್ಷಣೆ ಮಾಡ್ಬೇಕಾ ಅನ್ನೋ ಗೊಂದಲ ಅಲ್ಲಿರೋರನ್ನ ಕಾಡಿತ್ತು. ಕೊನೆಗೆ ಪ್ರಾಣ ರಕ್ಷಣೆ ಅತಿ ಮುಖ್ಯ ಅಂದುಕೊಂಡ ಅವರು ಕೃಷ್ಣಾ ನದಿಗೆ ಬಿದ್ದಿದ್ದವನನ್ನ ರಕ್ಷಣೆ ಮಾಡಿದ್ರು. ಆದ್ರೆ ಅವನೇ ನದಿಯೊಳಗೆ ಬಿದ್ದಿದ್ದ ಅಥವಾ ಆಕೆಯೇ ಆತನನ್ನ ನದಿಗೆ ತಳ್ಳಿದ್ದ ಅನ್ನೋ ಗೊಂದಲಕ್ಕೆ ಮಾತ್ರ ಉತ್ತರ ಸಿಗ್ಲಿಲ್ಲ. ನದಿಗೆ ಅವನೇ ಬಿದ್ನ, ಪತ್ನಿಯೇ ತಳ್ಳಿದ್ಲಾ, ಫೋಟೋ ನೆಪದಲ್ಲಿ ನಡೀತಾ ಪತಿಯ ಕೊಲೆಗೆ ದೊಡ್ಡ ಸಂಚು ನಡೆದಿತ್ತಾ ಎನ್ನುವಂತ ಅನುಮಾನ ಶುರುವಾಗಿದೆ. ಈ ಘಟನೆ ನಡೆದಿದ್ದು Raichur ತಾಲೂಕಿನ ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಳಿ. ಇವನ ಹೆಸರು ತಾತಪ್ಪ. ಈಕೆ ತಾತಪ್ಪನ ಹೆಂಡತಿ ಗದ್ದೆಮ್ಮ. ತಾತಪ್ಪನನ್ನ ಪುಸ್ಲಾಯಿಸಿಕೊಂಡು ಹೋದ ಗದ್ದೆಮ್ಮ ಬ್ಯಾರೇಜ್ ಬಳಿ ಗಾಡಿ ನಿಲ್ಲಿಸಿ ಅಂತ ಕೇಳಿದ್ಲಂತೆ. ಫೋಟೋ ತೆಗೆದುಕೊಳ್ಳೋಣ ಅಂತ ಹೇಳಿದ್ಲಂತೆ. ಅದಕ್ಕೆ ಒಪ್ಪಿದ ತಾತಪ್ಪ ಬೈಕ್ ಸೈಡ್ಗೆ ಹಾಕಿ ಫೋಟೋ ಸೆಲ್ಫಿ ತೆಗೆದುಕೊಳ್ಳೋಕೆ ಹೋಗಿದ್ನಂತೆ. ಆದ್ರೆ ಆಕೆ ಫೋಟೋ ತಗೊಳ್ಳೋ ನೆಪದಲ್ಲಿ ಗಂಡ ತಾತಪ್ಪನನ್ನ ಕೃಷ್ಣಾ ನದಿಗೆ ನೂಕಿ ಬಿಟ್ಟಿದ್ಲಂತೆ. ನದಿಯಲ್ಲಿ ಸಿಲುಕಿದ್ರು ಬದುಕಿ ಉಳಿದಿದ್ದ ತಾತಪ್ಪ ನನ್ನ ಹೆಂಡತಿಯೇ ನೀರಿಗೆ ತಳ್ಳಿ ಕೊಲೆ ಮಾಡೋಕೆ ಯತ್ನಿಸಿದ್ಲು ಅಂತ ಹೇಳಿದ್ದಾನೆ. ಆದ್ರೆ ಅವನ ಅದೃಷ್ಟ ಚೆನ್ನಾಗಿತ್ತು. ನೀರಿಗೆ ಬಿದ್ದವನನ್ನ ನೀರಿನ ರಭಸಕ್ಕೆ ಸ್ವಲ್ಪ ದೂರ ಕೊಚ್ಕೊಂಡು ಹೋಗಿದ್ದಾನಷ್ಟೇ. ಆಮೇಲೆ ಈಜ್ಕೊಂಡು ಹೋಗಿ ಬಂಡಿಯೊಂದರ ಮೇಲೆ ಆಶ್ರಯ ಪಡೆದಿದ್ದಾನೆ. ಆಮೇಲೆ ನಡೆದಿರೋದೆಲ್ಲ ಪಿನ್ ಟು ಪಿನ್ ರೆಕಾರ್ಡ್ ಆಗಿದೆ. ಕಾಪಾಡಿ, ಅವಳನ್ನ ಹಿಡೀರಿ ಬ್ರೋ, ಯಾರಿಗಾದ್ರೂ ಫೋನ್ ಮಾಡಿ ಅಂತ ಕಿರುಚಾಡಿದ್ದಾನೆ. ವ್ಯಕ್ತಿಯ ಕಿರುಚಾಟ ಕೇಳಿ ಅಕ್ಕಪಕ್ಕದ ಜನರು ಸ್ಥಳಕ್ಕೆ ಆಗಮಿಸಿ ಹಗ್ಗದ ಮೂಲಕ ವ್ಯಕ್ತಿಯನ್ನ ರಕ್ಷಣೆ ಮಾಡಿದ್ದಾರೆ.
ಯಾಕೇನಾಯ್ತು?
ನೀನ್ ಯಾಕೆ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ ಕಿರಣ?
ಓಟ ತೆಗಿ ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲೇನಣ್ಣ ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಣ್ಣ, ನೀನು ಹೊರ ತೆಗಿತೀನಿ ಒಂದ್ ಎರಡು ನಿಮಿಷ, ನೀ ಹೊರ ನಾ ಬಿಡೋರ ಎಲ್ಲಿಗೆ ಹೋಗಿ ನಿನ್ನ
ಅಲ್ಲೇರ ಅಲ್ಲೇರ ಅಲ್ಲೇರ.
ಈ ತರ ಈ ತರ ಆರೋಪ ಹುಟ್ಸಿ ನನ್ನ
ಕರೆಸ್ತೀನಿಲ್ವಾ? ನೀನ್ ಅಲ್ಲೇ ಇರೋ.
ಅಲ್ಲೇರ ಅಲ್ಲೇರ.
ಜೇಂಟ ಗೆಳೆಂಬ.
ಅದು ಏನಿಲ್ಲ ಬ್ರೋ.
ಇಲ್ಲ, ಏನ್
ಅಣ್ಣ ಅಣ್ಣ, ಸುಮ್ಮನೆ ತಲೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದಿ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹ್ಮ್ ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ. ಹ್ಮ್
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ ಯಾರಿಗೆ ಗೊತ್ತು ಬ್ರೋ.
ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಮ್ದು.
ಏ ಅಷ್ಟು ಸಲ ಹಿಂಗ ಹಿಂಗ
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಹಾ ಏ ಏ
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರನೆ
ನೀ
ನೀ
ಫೋಟೋ ತೆಗೆದ್ ನೋಡ ಅಲ್ಲಿ ಅದಾವಿಲ್ಲ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ ಹೇಳಕ್
ಅಲ್ಲ, ನೀನು ಅಮ್ಮ ಏನ್
ಅದ
ಜೀವನ
ವೈಫು ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಇರ್ಲಿ ಇರ್ಲಿ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅದ.
ಅಲ್ಲ, ನಾನು ಹೇಳ್ತಿ ಕೇಳೋ ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ ಎಲ್ಲರಿಗೆ ಚೇಬಿಟ್ಟು.
ಅಂದಹಾಗೆ ಇವರಿಬ್ಬರಿಗೂ ಮದುವೆಯಾಗಿ ಕೇವಲ ಮೂರು ತಿಂಗಳಾಗಿತ್ತು. Raichur ಇನ ಶಕ್ತಿನಗರದ ತಾತಪ್ಪ ಹಾಗೂ ಯಾದಗಿರಿಯ ಬಡಗೇರ ತಾಲೂಕಿನ ಗೆದ್ದೆಮ್ಮ ಗುರು ಹಿರಿಯರ ಸಮ್ಮುಖದಲ್ಲಿ ಏಪ್ರಿಲ್ ಹದಿನೆಂಟರಂದು ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಮೂರು ತಿಂಗಳಿಂದ ಅವರ ಸಾಂಸಾರಿಕ ಜೀವನ ಹೇಗಿತ್ತೋ ಗೊತ್ತಿಲ್ಲ. ಆದ್ರೆ ಈ ಗದ್ದೆಮ್ಮ ತಾತಪ್ಪನನ್ನ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ಲು ಅನ್ನೋ ಆರೋಪ ಕೇಳ್ಬಂದಿದೆ. ಅದು ಕೂಡ ನದಿಗೆ ತಳ್ಳಿ ಕೊಲೆ ಮಾಡೋದಕ್ಕೆ ಯತ್ನಿಸಿದ್ಲು ಅನ್ನೋದು ತಾತಪ್ಪನ ಆರೋಪ. ತಾತಪ್ಪ ಮತ್ತು ಗದ್ದೆಮ್ಮ ನಡುವೆ ಏನ್ ಸಮಸ್ಯೆ ಇತ್ತು ಗೊತ್ತಿಲ್ಲ. ಆದ್ರೆ ಅವನೇ ನೀರಿಗೆ ಬಿದ್ದಿದ್ದ ಅಥವಾ ಹೆಂಡತಿಯೇ ನೀರಿಗೆ ತಳ್ಳಿದ್ಲ ಅನ್ನೋ ವಿಚಾರ ತನಿಖೆಯಿಂದಲೇ ಹೊರಬರಬೇಕು. ಆದ್ರೆ ಪತಿಯೇ ಕಾಲು ಜಾರಿ ಬಿದ್ದಿದ್ದು ನಾನ್ ತಳ್ಳಿಲ್ಲ ಅಂತ ಪತ್ನಿ ವಾದಿಸ್ತಿದ್ದಾಳೆ. ಇಲ್ಲಿ ಕೆಲವೊಂದಿಷ್ಟು ಅನುಮಾನಗಳಿವೆ. ತಾತಪ್ಪ ನೀರಿಗೆ ಬಿದ್ದಿದ್ದು ಹೇಗೆ? ತಾತಪ್ಪನನ್ನ ನೀರಿಗೆ ತಳ್ಳೋಕೆ ಕಾರಣ ಏನಿರಬಹುದು? ಒಂದ್ ವೇಳೆ ಪತ್ನಿಗೆ ಮತ್ತೊಬ್ಬನ ಜೊತೆ ಪ್ರೀತಿ ಇದ್ದು ಬಲವಂತದಿಂದ ಮದುವೆ ಮಾಡಿಸಿದ್ದಕ್ಕೆ ಹೀಗೆಲ್ಲ ಮಾಡಿದ್ಲ ಅನ್ನೋ ಅನುಮಾನ ಶುರುವಾಗಿದೆ. ಆದ್ರೆ ಈ ಬಗ್ಗೆ ಅಧಿಕೃತವಾಗಿ ಯಾವುದೇ ದೂರು ದಾಖಲಾಗಿಲ್ಲ. ಯಾವಾಗ ಇದು ದೊಡ್ಡ ಸುದ್ದಿ ಆಯ್ತೋ Raichur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಒಟ್ನಲ್ಲಿ ನಿಜಕ್ಕೂ ಗಂಡನ ಕೊಲೆಗೆ ಪತ್ನಿಯೇ ಸಂಚು ರೂಪಿಸಿದ್ಲ ಅಥವಾ ಬೇರೆ ಕಾರಣನ ಅನ್ನೋದು ಪೊಲೀಸ್ ತನಿಖೆ ನಂತರವೇ ಗೊತ್ತಾಗ್ಬೇಕಿದೆ. ಆದ್ರೆ ಪತಿ ಆರೋಪ ನೋಡ್ತಿದ್ರೆ ಪತ್ನಿ ಮೇಲೆ ದೊಡ್ಡ ಅನುಮಾನವಂತೂ ಇದ್ದೇ ಇದೆ.
ಯಾಕೇನಾಯ್ತು?
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ, ನಮ್ಗೆ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಂತ ನಮ್ಮ ಹಸ್ಬೆಂಡ್
ಆತ ಏನಾಗ್ಬೇಕು ನಿಮಗೆ?
ಮತ್ತೆ ಯಾಕೆ ಕಿರಣ?
ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ. ಇವಾಗ ಸುಳ್ಳು ಸುಳ್ಳು ಆರೋಪ ಮಾಡ್ತಾನ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳ ಬಾ ಅವನ.
ಏ ಹಗ್ಗ
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲ ಅಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನೀ ಹೊರ ಬಿಡ.
ಅಲ್ಲೇರ ಅಲ್ಲೇರ ಅಲ್ಲೇರ
ನಾ ಬಿಡೋಲ್ಲ, ಎಲ್ಲಿ ಹೋಗಿ ನಿನ್ನ ಕರ್ಸ್ತೀನಿ ಬಾ.
ಈ ತರ ಈ ತರ ಆರೋಪ ಹುಟ್ಸಿ ನನ್ನ
ನೀನ್ ಅಲ್ಲೇ ಇರೋ. ಏ ಹಗ್ಗ ಜೇಂಟ ಗೆಳೆಂಬ ಅವನ.
ಅಲ್ಲೇರ ಅಲ್ಲೇರ.
ಅನ್ಬೇಕಂತ ಅವಳು ಹಿಡಿ ಅವಳು ಹಿಡಿ ಅಂತ ನಾನು.
ನೀನೆಂತ ಹೆಣ್ಣು ಮಗಳು? ಹೋಗಿತೀನಿ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಇಲ್ಲಿಗೇನು ಹೋಗಿದ್ದಿ? ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದು ಕಟ್ಟು ಆಗ ಇನ್ನೂ ಹಿಂದೆ ಇದು ಹಗ್ಗ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ
ಅದ್ ತಗೋ.
ಅದ್ರ ಕಡೆ ಜಲ್ದಿ ಹೋಗ್ತದೆ. ಕೈ ಕಡೆಗೆ ಕಡೆ
ಅವ್ನ ಹಿಡ್ಕ ಹಿಡ್ಕ, ನೀನ್ ಮುಂದೆ ಬಂದ್ ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು,
ಹಿಂಗ್ ಬಾ.
ಮತ್ತೆ ಆತ ಇಲ್ಲ ಅಣ್ಣಾರ್
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು ಅಲ್ಲೇ ಇರು ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ.
ಅದು ಎಲ್ಲಿಗೆ ಹೋಗಲ್ಲ ಬಿಡೋದು.
ತಡಿ ತಡಿ ಅಣ್ಣ,
ನೀ ಬಿಡು, ನೀ ಬಿಡು.
ಒಂದಿಷ್ಟು ಅಣ್ಣಾರ್ ಹೊಂಟಿದ್ರು ಅವ್ರು.
ಹಾ
ಆರಾಮ ಆರಾಮ.
ಹಾ, ಆರಾಮ್ಸೆ ಆರಾಮ್ಸೆ ಕೂಲ್.
ಹಾ ಅದ
ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್.
ಆರಾಮ್ಸೆ ಕೂಲ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ. ಯಾಕಂತೀರೋ
ಬರ್ತೀರೇನ?
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ
ಇಲ್ಲ ಬ್ರೋ,
ಹಾ, ಆಕಿ ಹೊಡೆ ಹೊಡೆ ಹೊಡೆಯೋದು ಗಿಡೋದು ನೋಡ್ಬೇಡ. ಕೇಳ ಅಲ್ಲಿ.
ಅದು ಏನಿಲ್ಲ ಬ್ರೋ.
ಇರ್ಲಿ, ಏನ್ ಇರ್ತದ, ಏನ್ ತಲೆ ಕೆಡ್ಸ್ಕೊಬೇಡ.
ಅಣ್ಣ ಅಣ್ಣ ಸುಮ್ಮನೆ ತಲೆಗೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತಂದ್ಮೇಲೆ ಎಲ್ಲ ಇದ್ದ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ,
ಹಾ, ಇದ್ದಿದ್ದೆ, ಏನ್ ತಲೆ ಕೆಡ್ಸ್ಕೊಬೇಡ. ಹಾ,
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳಾರ ಯಾರಿಗೆ ಗೊತ್ತು ಬ್ರೋ.
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದೆ? ಆಕಿ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಏ ಅಕ್ಕ ಸರಿ ಹೆಂಗ್ ಗೊತ್ತಾ ಆ ಕಡೆ?
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದು.
ಹಾ, ಅಯ್ಯ ಏ
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ
ನೀ
ನೀವು ಇರ್ಲಿ ಇರ್ಲಿ ಇರ್ಲಿ
ತೆಗೆದ್ ನೋಡ ಅಲ್ಲಿ ಅದಾವ ಇಲ್ಲಿ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ ಹೇಳಕ್
ಅಲ್ಲ, ನೀನು ಅಮ್ಮ
ಆದದು
ಅವ್ರ ಜೀವನ್ ಜೊತೆ ಆಟ ಆಡ್ಬೇಡ ನೀನ.
ಏನ್ತಣ ವೈಫು. ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಮೂರ್ ನಾಲ್ಕು ತಿಂಗಳ.
ಇರ್ಲಿ ಇರ್ಲಿ. ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ ಏನು?
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ, ಎಲ್ಲರಿಗೆ ಹಚ್ಚಿ ಹೇಳ್ಬಿಟ್ಟು.
ಯಾವ? ಹಾ,
ಯಾಕೇನಾಯ್ತು
ಬ್ರೋ ಫೋನ್ ಮಾಡಿ ಬ್ರೋ, ಯಾರಿಗನ ಅಲ್ಲಿ ಇಡ್ರಿ ಬ್ರೋ.
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ, ನಮ್ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಬ್ರೋ
ಆತ? ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ ಕಿರಣ?
ಓಟ ತೆಗಿ ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ.
ಅಣ್ಣ ನೀನು ಹೊರ ತೆಗಿತು ಒಂದ್ ಎರಡು ನಿಮಿಷ ನೀ ಹೊರ
ಅಲ್ಲೇರ ಅಲ್ಲೇರ ಅಲ್ಲೇರ
ಇವತ್ ನಾನು ಈ ತರ ಈ ತರ ಆರೋಪ ಹುಟ್ಸಿ ನನ್ನ ಮಾಡ್ಬೇಕು.
ನಾ ಬಿಡೋಲ್ಲ ಎಲ್ಲಿಗೆ ಹೋಗಿ ನಿನ್ನ ಕರೆಸ್ತಿಲ್ವಾ? ನೀನ್ ಅಲ್ಲೇ ಇರೋ.
ಅಲ್ಲೇರ ಅಲ್ಲೇರ.
ಏ ಅರ್ಜೆಂಟ್ ಅರ್ಜೆಂಟ್ ಆಗಿ ಗೆಳೆಯಂಬ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡು ಹೆಂಗಾದ್ರ ಎಲ್ಲಿಗೇನು ಹೋಗಿದ್ದಿ?
ಹಿಡಿತ್ಯಾ?
ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದು ಕಟ್ಟು, ಅದು ಇನ್ನೂ ಹಿಂದೆ ಇದು ಹಾಕಿ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ
ಅಲ್ವಾ?
ಅದ್ರ ಕಡೆ ಜಲ್ದಿ ಹೋಗ್ತದೆ. ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನ್ ಮುಂದೆ ಬಂದ್ ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು,
ಹಿಂಗ್ ಬಾ.
ಮತ್ತೆ ಅದ ಇಲ್ಲ ಅಣ್ಣಾರ್ ಫೋಟೋ ತೆಗ್ದಾರ
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು ಅಲ್ಲೇ ಇರು ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ.
ಅದು ಎಲ್ಲಿಗೆ ಹೋಗಲ್ಲ ಬಿಡೋದು.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಅನ್ಬೇಕಂತ
ನೀನಂತ ಹೆಣ್ಣು ಮಗಳು
ರಾತ್ರಿ ಹೋಯ್ತ್ಯಾ? ಅಲ್ಲಿಗೆ ಹೋಯ್ತ್ಯಾ?
ಅವಳು ಹಿಡಿ ಅವಳು ಹಿಡಿ ಅಂತ ನಾನು.
ಒಯ್ತೀನಿ.